ವರ್ಷ ಎಲ್ಲ ಮಾಡಿ
ಸರ್, ನಾವು ಐದು ವರ್ಷ ಆಯ್ತು.
ತೀರಿ ತೀರಿ ಐದು ವರ್ಷ ಆಯ್ತು.
ಪ್ರತಿ ವರ್ಷ
ಕಿಡ್ನಿ ಪ್ರಾಬ್ಲಮ್.
ಮೊನ್ನೆ ಮೂರು ಗಂಟೆ ರಾತ್ರಿಗೆ ಅವ್ರ ಮಾಹಿತಿ ಬಂತು ಸರ್ ನಮಗೆ. ಮೂರು ಗಂಟೆ ರಾತ್ರಿ ಅಲ್ಲಿಂದ ಸ್ಕೂಲಿಂದ ಅವ್ರ ಜೊತೆ ಕೆಲಸ ಮಾಡುವ ಬಂದಿದ್ರು. ದಿನೇಶ್ ಅಲ್ಲಿಗೆ ಬಂದರು ಸರ್, ಕಟ್ಟೆಗೆ ಶಿವರಾಮಣ್ಣ.
ಸರ್, ಎಷ್ಟು ದೂರ ಇಲ್ಲಿಂದ?
ಇಲ್ಲಿಂದ ಆರು ಕಿಲೋಮೀಟರ್ ಅಂತೇಳಿ ಕೆಲವು ದೊಡ್ಡ ಲೀಡರ್ ಹತ್ರ ಹೋದ್ವಿ ಸರ್ ಬೆಳಿಗ್ಗೆ. ಬೆಳಗಾವಿಯಿಂದ ಇಲ್ಲಿ ಬೋರ್ಡ್, ಅಲ್ಲಿಂದ ಬೈ ರೋಡ್ ಅಂತ ಹೇಳಿದ್ರು. ನಾವಿಲ್ಲ ಅದನ್ನ ಮಂಗಳೂರಿಂದ ಬರ್ಬೇಕಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿ
ತುಂಬ ಬೇಜಾರಾಯ್ತು.
ಒಂದೆರಡು ಹೇಳಲಿಕ್ಕೆ ನಮ್ಮಂದ್ರೆ ಹೇಳಿದ್ರೆ ಬೇರೆ ರೀತಿ ರಾಜಕಾರಣ ಆಗುತ್ತೆ ಸರ್.
ರಾಜಕಾರಣ.
ಯಾಕೆ?
ರೆಸ್ಪಾನ್ಸೇ ಮಾಡಲಿಲ್ಲ ಸರ್.
ಹೌದಾ?
ಕಡೆಗೆ ಫುಲ್ ಫೋಟೋಕ್ಕೆಲ್ಲ ಇದು ಕೊಟ್ಟರು ಸರ್.
ಮತ್ತೆ
ಶಿಕ್ಷಣ ಇಲಾಖೆ ಸ್ವಲ್ಪ ತುಂಬ ಸಪೋರ್ಟ್ ಮಾಡಿ ಸರ್.
ಮತ್ತೆ ಬೆಂಗ್ ಮಂಗಳೂರಿಗೆ ಬಂದು ಮಂಗಳೂರಲ್ಲಿ
ಮಂಗಳೂರಲ್ಲಿ ಬಂದು ಸರ್, ಅಲ್ಲಿ ಒಂದು ಗಂಟೆ ರಾತ್ರಿ ಅಲ್ಲಿಂದ ನಾವು ಫ್ರೀಜಲ್ಲಿ ಇಟ್ಟು ಬಾಕ್ಸ್ ಓಪನ್ ಮಾಡಲಿಕ್ಕಿಲ್ಲ ಅಂತ ಹೇಳಿದ್ರು.
ಉಡುಪಿಯಿಂದ ಫುಲ್ ಪ್ರೊಸೆಷನ್ ಎಲ್ಲ ಇತ್ತು ಎಲ್ಲ ಕಡೆ ಕಂಟಿನ್ಯೂಸ್.
ಉಡುಪಿಯಿಂದ ಪ್ರತಿಯೊಂದು ಆಟೋ ಸ್ಟ್ಯಾಂಡ್ ಇತ್ತು.
ಸಂಜೆ ಅಲ್ಲ,
ನೈಟ್ ಸರ್ವಿಸ್ ಅಲ್ಲ, ಅದು ಆ ಬಾಕ್ಸ್ ಇಡ್ಲಿಕ್ಕೆ ಆಗ್ತಿಲ್ಲ ಈ ಸರ್.
ನಾವು ಐದು ವರ್ಷ ಆಯ್ತು.
ತೀರಿ ತೀರಿ ಐದು ವರ್ಷ ಆಯ್ತು.
ಪ್ರತಿ ವರ್ಷ
ಕಿಡ್ನಿ ಪ್ರಾಬ್ಲಮ್.
ಮೊನ್ನೆ ಮೂರು ಗಂಟೆ ರಾತ್ರಿಗೆ ಅವ್ರ ಮಾಹಿತಿ ಬಂತು ಸರ್ ನಮಗೆ. ಮೂರು ಗಂಟೆ ರಾತ್ರಿ ಅಲ್ಲಿಂದ ಸ್ಕೂಲಿಂದ ಅವ್ರ ಜೊತೆ ಕೆಲಸ ಮಾಡುವ
ಬಂದಿದ್ರು.
ದಿನೇಶ್ ಅಲ್ಲಿಗೆ ಬಂದರು ಸರ್, ಕಟ್ಟೆಗೆ ಶಿವರಾಮಣ್ಣ.
ಸರ್, ಎಷ್ಟು ದೂರ ಇಲ್ಲಿಂದ?
ಇಲ್ಲಿಂದ ಆರು ಕಿಲೋಮೀಟರ್ ಅಂತೇಳಿ ಕೆಲವು ದೊಡ್ಡ ಲೀಡರ್ ಹತ್ರ ಹೋದ್ವಿ ಸರ್ ಬೆಳಿಗ್ಗೆ. ಬೆಳಗಾವಿಯಿಂದ ಇಲ್ಲಿ ಬೋರ್ಡ್, ಅಲ್ಲಿಂದ ಬೈ ರೋಡ್ ಅಂತ ಹೇಳಿದ್ರು. ನಾವಿಲ್ಲ ಅದನ್ನ ಮಂಗಳೂರಿಂದ ಬರ್ಬೇಕಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿ
ತುಂಬ ಬೇಜಾರಾಯ್ತು.
ಒಂದೆರಡು ಹೇಳಲಿಕ್ಕೆ ನಮ್ಮಂದ್ರೆ ಹೇಳಿದ್ರೆ ಬೇರೆ ರೀತಿ ರಾಜಕಾರಣ ಆಗುತ್ತೆ ಸರ್.
ರಾಜಕಾರಣ.
ಯಾಕೆ?
ರೆಸ್ಪಾನ್ಸೇ ಮಾಡಲಿಲ್ಲ ಸರ್.
ಹೌದಾ?
ಕಡೆಗೆ ಫುಲ್ ಫೋಟೋಕ್ಕೆಲ್ಲ ಇದು ಕೊಟ್ಟರು ಸರ್.
ಶಿಕ್ಷಣ ಇಲಾಖೆ ಸ್ವಲ್ಪ ತುಂಬ ಸಪೋರ್ಟ್ ಮಾಡಿ ಸರ್.
ಮತ್ತೆ ಬೆಂಗ್ ಮಂಗಳೂರಿಗೆ ಬಂದು ಮಂಗಳೂರಲ್ಲಿ
ಮಂಗಳೂರಲ್ಲಿ ಬಂದು ಸರ್, ಅಲ್ಲಿ ಒಂದು ಗಂಟೆ ರಾತ್ರಿ ಅಲ್ಲಿಂದ ನಾವು ಫ್ರೀಜಲ್ಲಿ ಇಟ್ಟು ಬಾಕ್ಸ್ ಓಪನ್ ಮಾಡಲಿಕ್ಕಿಲ್ಲ ಅಂತ ಹೇಳಿದ್ರು.
ಉಡುಪಿಯಿಂದ ಫುಲ್ ಪ್ರೊಸೆಷನ್ ಇದಾಗಿತ್ತು ಎಲ್ಲ ಕಡೆ ಕಂಟಿನ್ಯೂಸ್.
ಎಲ್ಲ ಸರ್.
ಉಡುಪಿಯಿಂದ ಪ್ರತಿಯೊಂದು ಆಟೋ ಸ್ಟ್ಯಾಂಡ್ ಇತ್ತು.
ಸಂಜೆ ಅಲ್ಲ.
ಅದು ಆ ಬಾಕ್ಸ್ ಇಡ್ಲಿಕ್ಕೆ ಆಗ್ತಿಲ್ಲ ಸರ್.